ಸಕ್ಕರೆ ಕಾರ್ಖಾನೆ ಆರಂಭಕ್ಕೂ ಮುನ್ನ ಬೆಲೆ ನಿಗದಿ ಮಾಡುವಂತೆ ರೈತರ ಆಗ್ರಹ ಕಬ್ಬಿನ ಬೆಲ್ ನಿಗದಿ ಮಾಡಿ ಕಾರ್ಖಾನೆ ಆರಂಭ ಮಾಡುವಂತೆ ರೈತರ ಪಟ್ಟು ಪ್ರಕರಣ ಬಂದ್ ಮಾಡಿ ಹೋರಾಟ ಮಾಡುವ ಉದ್ದೇಶ ಏನಪ್ಪಾ ಅಂತಂದ್ರ ಸುಮಾರು ಇಪ್ಪತ್ತು ದಿನದಿಂದ ನಿರಂತರವಾಗಿ ಕಬ್ಬಿನ ಬೆಲೆ ನಿಗದಿ ಮಾಡ್ರಿ ಕಾರ್ಖಾನೆಗಳು ಪ್ರಾರಂಭ ಮಾಡ್ರಿ ಅಂತ ನಾವು ಒತ್ತಾಯ ಮಾಡ್ತು ಅದು ಸರ್ಕಾರ ಇವತ್ತ ಒಂದ್ ತಾರೀಕು ನವೆಂಬರ್ ಒಂದ್ ತಾರೀಕು ಚಾಲೂ ಮಾಡಬೇಕಾದದ್ದ ಮತ್ತೆ ಇಪ್ಪತ್ ತಾರೀಕು ಆರ್ಡರ್ ಮಾಡಿ ಕಾರ್ಖಾನೆಗಳು ಶುಗರ್ ಲಾಬಿಗೆ ಮಾಡದ ಇವತ್ತು ಚಾಲೂ ಮಾಡತ್ತಿರೋ ಅದಕ್ಕೆ ಇಡೀ ಜಿಲ್ಲೆ ಇರ್ತಕ್ಕಂತ ಎಲ್ಲಾ ಹೋರಾಟಗಾರ ಕೂಡ ಎಲ್ಲಾ ಕಾರ್ಖಾನೆಯನ್ನು ಬಂದ್ಬಿಟ್ಟು ಜಿಲ್ಲಾ ಉಸ್ತುವಾರಿ ಅವ್ರ ಕಾರ್ಖಾನೆ ಕೂಡ ಅವ್ರ ಪ್ರತಿಭಟನೆ ಮಾಡಿ ನೀವು ಚಾಲೂ ಮಾಡೋಂಗಿಲ್ಲ ಕಬ್ಬಿಣ ಬೆಲೆ ನಿಗದಿ ಮಾಡಿ ಚಾಲೋ ಮಾಡ್ಬೇಕು ಅಂತ ಒತ್ತಾಯ ಮಾಡಿದ್ದು ಅದ್ರ ಮೇಲೆ ಸುಮಾರು ಇಪ್ಪತ್ ಮೂವತ್ ಎಲ್ಲಾ ಕಾರ್ಖಾನೆಗಳು ಅಡ್ಡೇ ಹೇಳಿದ್ವು ಆದ್ರೂ ಇವತ್ತ ನಮ್ಮ ಇಲ್ಲಿ ಯಾವುದು ಬೆಡಿಕಾಳ ಮತ್ತು ಹರ್ಸಿದ್ನಾಥ್ ಕಾರ್ಖಾನೆ ಅವ್ರು ಉಡಾಪೆ ಮಾಡಿ ಕಬ್ಬಿಣ ಬೆಲೆ ನಿಗದ ಘೋಷಣೆ ಮಾಡೋದಕ್ಕಾಗಿ ಹಂಗ ಇವತ್ತು ಕಟಾವು ಕೊಟ್ರ ಅದಕ್ಕಾಗಿ ತಕ್ಷಣ ಇವತ್ತು ಇವತ್ ಕಬ್ಬು ಬೆಳೆಗಾರರು ರೈತ ಸಂಘ ಕೂಡಿ ತಕ್ಷಣ ಇವತ್ ನಾವ್ ಈ ಸರ್ಕಾರಕ್ಕೆ ಅವ್ರನ್ನ ಕರೆಸಿ ಇವತ್ತು ತಾಕೀತು ಮಾಡಿ ಅವ್ರ ಕಲೆ ಬರ್ಸ್ಕೋದು ಬೆಲೆ ನಿಗದಿ ಮಾಡಿ ಕಾರ್ಖಾನೆ ಏನ್ ಚಲೋ ಮಾಡ್ರಿ ನಾವೇನ್ ಬಾಳ್ ರೇಟ್ ಕೇಳಿ ನಾವು ನಾಕುವರಿ ಸಾವಿರ ಕೇಳುತ್ತಿದ್ದು ಇವ್ರ ಕಾರ್ಖಾನೆ ಅವ್ರಮ್ ಮೋಸ ಮಾಡೋರ ಬೇಡಪ್ಪ ಅತಿ ಕಡಿಮೆ ಕೇಳಿದು ಮೂರ್ ಸಾವಿರದ ಐದ್ನೂರ್ ರೂಪಾಯಿ ರೈತರಿಗೆ ಅಡ್ವಾನ್ಸ್ ಆಗಿ ಘೋಷಣೆ ಮಾಡಿ ಚಾಲೂ ಮಾಡ್ರಪ್ಪ ಅಂತ ಹೇಳಿದ್ ಈ ಕೇವಲ ಬೆಲೆ ಕೂಡ ಘೋಷಣೆ ಮಾಡ್ದ ತಮ್ ಗುಂಡಾಗಿರಿ ತೋರ್ಸತ್ತಿರೋ ಆ ಕಾರಣಕ್ಕಾಗಿ ಇವತ್ತ ನಾವ್ ಚಿಕ್ಕೋಳಿ ಸರ್ಕಲ್ ಬಂದ್ ಮಾಡಿ ಅಲ್ಲಿ ತಹಸೀಲ್ದಾರ್ ಅವ್ರನ್ನ ಕರೆಸಿ ಅವ್ರೆಲ್ಲ ಕಾರ್ಖಾನೆ ಅವ್ರನ್ನ ಕರೆಸಿ ಇವತ್ ಬರ್ಸ್ಕೊಂಡ್ ಕರ್ಸ್ತಕ್ಕಂತ ಕೆಲಸ ಮಾಡತ್ತು ಜಿಲ್ಲೆಯಲ್ಲಿ ಇರ್ತಕ್ಕಂತ ಎಲ್ಲಾ ಕಾರ್ಖಾನೆ ಮಾಲಕರಿಗೆ ವಿನಂತಿ ಮಾಡ್ತಿದೀವಿ ಇವತ್ತು ಪ್ರಭಾಕರ್ ಕೋರೆ ಅವರು ಕೂಡ ಕಾರ್ಖಾನೆ ಒಡ್ನಾಟರಾಗಿದ್ದವ್ರಿ ಕತ್ತಿ ಅವರದಿರಿ ಜಿಲ್ಲಾ ಉಸ್ತುವಾರಿ ಅವರದ್ರಿ ಸಾಕಷ್ಟು ಪ್ರಭಾವಶಾಲಿ ಲಕ್ಷ್ಮಿ ಹಬ್ಬಾಳ್ಕರ್ ಅವರು ಕೂಡ ಅವರು ಕೂಡ ಸಚಿವರು ಇದ್ರಿ ಅವರು ಕೂಡ ಕಾರ್ಖಾನೆ ಅವರು ಎರಡ್ಯಾರ ಈಗ ಒಂದ್ ಅವ್ರ ಸ್ವಂತ ಕಾರ್ಖಾನೆ ಐತಿ ಒಂದು ಸಹಕಾರಿ ಕಾರ್ಖಾನೆ ಅಧ್ಯಕ್ಷರ ಅವ್ರ ತಮ್ಮಾರ ಆಗ್ಯಾರ ನೀವೆಲ್ಲಾ ಕೂಡ ಇವತ್ತು ರೈತರನ್ನ ಬರ್ತಂಡ್ ರೇಖೆಗೆ ತಂದು ಹತ್ತು ವರ್ಷದ ಒಂದೇ ರೇಟ್ ಕೊಟ್ಟು ಪೋಸ್ಟ್ ಮಾಡ್ಬೇಡ್ರಿ ಮೂರ್ ಸಾವಿರದ ಐದನೂರು ರೂಪಾಯಿ ಕೊಟ್ಟ ಇವತ್ತ ಕಾರ್ಖಾನೆ ಎಲ್ಲ ಚಾಲೂ ಮಾಡ್ಬೇಕತ್ತ ಇವತ್ತ ಕಾರ್ಖಾನೆ ಮಾಲೀಕರು ಒತ್ತಾಯ ಮಾಡ್ತಾ ಇದೀವಿ ರೈತರನ್ನ ದಿಕ್ ತಪ್ಪಸ್ಬೇಡ್ರಿ ಇವತ್ ಹೆಂಗ ಬೆಳಿಕಾಳ ಕಾಲ ಆಲ್ಸಿದ್ನಾಥ್ ಕರ್ಸಿಲ್ ರಸ್ತೆ ಮಾಡಿದಿಲ್ಲ ಆ ರೀತಿ ನಿಮ್ ಪರಿಸ್ಥಿತಿಗಳು ಆಗ್ಬಾರ್ದು ನಾಳೆ ನಾಳೆ ಕಬ್ಬಿನ ಬೆಲೆಯನ್ನ ಘೋಷಣೆ ಮಾಡ್ರಿ ನಮ್ ಕಬ್ಬನ್ನ ಪೂರ ವೈರಿ ಏನು ಕೂಡ ತೊಂದರೆ ಇಲ್ಲ ಎಲ್ಲಾ ಬೆಲೆ ಇವತ್ತ ಕಬ್ಬು ಬೆಳೆಗಾರ ಬಾಳೆ ಹೆಂಗ ಹೇಗಿದಪ ಅಂತಂದ್ರ ಸರ್ಕಾರಕ್ಕ ಒಂದು ಟನ್ನಿಗೆ ಏಳು ಹತ್ತು ಸಾವಿರ ರೂಪಾಯಿ ಅವ ಸುಮಾರು ಎಪ್ಪತ್ತು ಸಾವಿರ ಕೋಟಿ ಗಂಟ್ಲೆ ಸರ್ಕಾರ ಕಬ್ ಬೆಳೋದಿಂದ ಲಾಭ ಐತೆ ಕಾರ್ಖಾನೆ ಮಾಲೀಕರಿಗೆ ನಾವು ಕಬ್ಬ ಕಳ್ಸ ಇನ್ನೊಂದು ಕಾರ್ಖಾನೆ ಕಟ್ಟೋಡಿ ಶ್ರೀಮಂತ ಆಗ್ತಾರ ಕಬ್ ಬೆಳೆಯ ಇವತ್ತು ಆತ್ಮಹತ್ಯೆ ಮಾಡ್ಕೋತಾನೆ ಯಾಕಂದ್ರ ಮೂರ್ ಸಾವಿರ ರೂಪಾಯಿ ರೇಟ್ ಒಂದು ಟನ್ ಬೆಳ್ಯಾಕ ನಾಲ್ಕ್ ಸಾವಿರ ರೂಪಾಯಿ ಕಿಂತ ಮೇಲ್ಪಟ್ಟ ಸರ್ಕಾರದ ವರದಿ ಸಿ ಎಸ್ ಸಿ ಪಿ ಖರ್ಚು ಬರುದೈತೆ ಅವ್ರು ಇವತ್ತು ಮೂರ್ ಸಾವಿರ ರೂಪಾಯಿ ಕೊಟ್ಟರು ಪೊಗಟ ಕೊಡತ್ತೋ ಏನು ಮೋಸಗಾರ ಮಾಡತ್ತಾರ ಕಬ್ಬು ಬೆಳೆಗಾರಿಗೆ ಇವತ್ತು ಅತಿ ಕೇವಲ ಬೆಲೆ ಕೊಡತ್ತಾರೋ ಸರ್ಕಾರ ಲಾಭ ಆಗೋದತಿ ಕಾರ್ಖಾನೆ ಇನ್ನೊಂದು ಮಾಲಕ್ ಕಟ್ಟತ್ತನೋ ಅದಕ್ಕಾಗಿ ಕೇವಲ ಅಂದ್ರು ಮೂರ್ ಸಾವಿರದ ಐದ್ನೂರು ರೂಪಾಯಿ ಪಟ್ಟ ಚಾರು ಮಾಡ್ಬೇಕಂತ ಒತ್ತಾಯ ಮಾಡ್ತಾ ಇದ್ರು ವರದಿ ಅಲೋಕ್ ಚೌಗಲ ನ್ಯೂಸ್ ಬೆಲ್ ಕರ್ನಾಟಕ ಸುದ್ದಿ ನಿಮ್ಮದು ಸದ್ದು ನಮ್ಮದು